ಜೈಪುರ ಸಾಹಿತ್ಯೋತ್ಸವ ಯಾವಾಗ ಅಂತೀರಾ? ಇದೇ ಜನವರಿ 30ರಿಂದ ಫೆಬ್ರವರಿ 3ರವರೆಗೆ ಜೈಪುರದಲ್ಲಿ ಜೈಪುರ ಸಾಹಿತ್ಯೋತ್ಸವ ನಡೆಯಲಿದೆ. ಜೈಪುರದ ಕ್ಲಾರ್ಕ್ಸ್ ಅಮರ್ ಹೋಟೆಲ್ನಲ್ಲಿ ಜೈಪುರ ಸಾಹಿತ್ಯೋತ್ಸವವು ನಡೆಯಲಿದೆ. ಭಾರತದಲ್ಲಿ ಪ್ರತಿ ವರ್ಷ ಆಯೋಜಿಸಲಾಗುವ ಪ್ರಸಿದ್ಧ ಸಾಹಿತ್ಯ, ಕಲೆ ಮತ್ತು ಸಂಸ್ಕೃತಿಯ ಉತ್ಸವ ಇದಾಗಿದೆ. 2006ರಲ್ಲಿ ಸ್ಥಾಪಿತವಾದ ಈ ಉತ್ಸವವು ಜಗತ್ತಿನ ಅತ್ಯಂತ ದೊಡ್ಡ ಉಚಿತ ಸಾಹಿತ್ಯೋತ್ಸವಗಳಲ್ಲಿ ಒಂದಾಗಿ ಬೆಳೆದಿದ್ದು, ವಿಶ್ವದಾದ್ಯಂತ ಲೇಖಕರು, ಚಿಂತಕರು ಮತ್ತು ಸಾಹಿತ್ಯಾಸಕ್ತರನ್ನ ಆಕರ್ಷಿಸುತ್ತಿದೆ. ಪ್ರಖ್ಯಾತ ಲೇಖಕರು, ಕವಿಗಳು, ಇತಿಹಾಸಕಾರರು, ಪತ್ರಕರ್ತರು ಮತ್ತು ಕಲಾವಿದರು ಈ ಸಾಹಿತ್ಯೋತ್ಸವದಲ್ಲಿ ಭಾಗವಹಿಸುತ್ತಾರೆ. ಹಿಂದಿನ ಕಾರ್ಯಕ್ರಮದಲ್ಲಿ ಮಾರ್ಗರೆಟ್ ಅಟ್ವುಡ್, ಸಲ್ಮಾನ್ ರಶ್ದಿ, ಅರುಂಧತಿ ರಾಯ್, ಝುಂಪಾ ಲಾಹಿರಿ ಮುಂತಾದವರ ಪ್ರಸ್ತುತಿಗಳು ನಡೆದಿವೆ. ಸಾಹಿತ್ಯ, ಕಲೆ, ರಾಜಕೀಯ, ಪರಿಸರ, ಚಲನಚಿತ್ರ ಹಾಗೂ ಇತರ ವಿಷಯಗಳ ಬಗ್ಗೆ ಚರ್ಚೆಗಳು, ಚಿಂತನಾಶೀಲ ಪ್ಯಾನೆಲ್ ಚರ್ಚೆಗಳು, ಪುಸ್ತಕ ಓದು ಹಾಗೂ ವಾದ ವಿವಾದಗಳು ನಡೆಯುತ್ತವೆ. ನಿರ್ದಿಷ್ಟ ಕಾರ್ಯಾಗಾರರು ಮತ್ತು ಮಾಸ್ಟರ್ ಕ್ಲಾಸ್ಗಳು ಸಹ ಆಯೋಜಿಸಲಾಗುತ್ತದೆ. ಇನ್ನು ಸಂಜೆಯ ವೇಳೆ ಭಾರತೀಯ ಶಾಸ್ತ್ರೀಯ ಸಂಗೀತ, ಜನಪದ ಕಲೆ ಮತ್ತು ನೃತ್ಯದ ಕಾರ್ಯಕ್ರಮಗಳು ಕೂಡ ಇರುತ್ತವೆ. ಜಾಗತಿಕ ಕಲಾವಿದರು ಸಹ ಈ ಸಾಹಿತ್ಯೋತ್ಸವದಲ್ಲಿ ಭಾಗವಹಿಸುತ್ತಾರೆ. ಅಷ್ಟೇ ಅಲ್ಲ, ಲೇಖಕರೊಂದಿಗೆ ವೃತ್ತಿಪರ ಸಂಭಾಷಣೆ ಹಾಗೂ ಪುಸ್ತಕ ಪಡೆಯುವ ಅವಕಾಶ ಕೂಡ ಈ ಸಾಹಿತ್ಯೋತ್ಸವದಲ್ಲಿ ಇದೆ. ಈ ಸಾಹಿತ್ಯೋತ್ಸವದ ವೈಶಿಷ್ಟ್ಯತೆ ಮತ್ತು ಮಹತ್ವ. ಈ ಸಾಹಿತ್ಯೋತ್ಸವವು ಸಾಹಿತ್ಯ ಮತ್ತು ಚಿಂತನೆಗೆ ಒಂದು ವೇದಿಕೆಯಾಗಿದೆ. ಈ ಉತ್ಸವವು ಲೇಖಕರು, ಓದುಗರು ಮತ್ತು ಚಿಂತನಕಾರರಿಗಾಗಿ ಸಮಾಲೋಚನೆ ನಡೆಸುವ ವಿಶಿಷ್ಟ ವೇದಿಕೆಯಾಗಿದೆ. ಇದು ಹಿಂದಿ, ಕನ್ನಡ, ತಮಿಳು, ಇಂಗ್ಲಿಷ್ ಮುಂತಾದ ಅನೇಕ ಭಾಷೆಗಳ ಸಾಹಿತ್ಯವನ್ನು ಪ್ರೋತ್ಸಾಹಿಸುತ್ತದೆ. ಅಷ್ಟೇ ಅಲ್ಲ, ಭಾರತೀಯ ಸಂಸ್ಕೃತಿಯ ಪ್ರಚಾರ ಕೂಡ ಮಾಡುತ್ತದೆ. ಭಾರತೀಯ ಸಾಹಿತ್ಯ, ಕಲೆ ಮತ್ತು ಶ್ರಾವ್ಯ ಸಂಗೀತವನ್ನು ಜಾಗತಿಕ ಮಟ್ಟದಲ್ಲಿ ಪ್ರಚಾರ ಮಾಡುತ್ತದೆ. ಸ್ಥಳೀಯ ಭಾಷೆಗಳಲ್ಲಿ ಬರೆಯುವ ಲೇಖಕರಿಗೆ ಒಂದು ವೇದಿಕೆಯನ್ನ ನೀಡುತ್ತದೆ. ಯಾರೆಲ್ಲ ಈ ಸಾಹಿತ್ಯೋತ್ಸವಕ್ಕೆ ಭೇಟಿ ನೀಡಬೇಕು ಅಂತ ಇದ್ದೀರೋ ಅವರೆಲ್ಲರಿಗೂ ಉಚಿತವಾದ ಪ್ರವೇಶ ಕೂಡ ಇರುತ್ತದೆ. ಬಹುತೇಕ ಸಭೆಗಳಿಗೆ ಉಚಿತ ಪ್ರವೇಶ ಲಭ್ಯವಿದ್ದು, ಇದರಿಂದ ವಿಭಿನ್ನ ಹಿನ್ನೆಲೆಯ ಜನರಿಗೆ ಭಾಗವಹಿಸುವ ಅವಕಾಶ ಸಿಗುತ್ತದೆ. ಈ ಸಾಹಿತ್ಯೋತ್ಸವಕ್ಕೆ ಜಾಗತಿಕ ಪ್ರಭಾವ ಕೂಡ ಸಿಕ್ಕಿದೆ. ಇದು ಜೈಪುರದ ಆರ್ಥಿಕತೆಯನ್ನ ಹೆಚ್ಚಿಸುತ್ತದೆ ಮತ್ತು ಪ್ರವಾಸಿಗರನ್ನ ಆಕರ್ಷಿಸುತ್ತದೆ. ಜೈಪುರವು ಅದು ಒಂದು ಸಾಹಿತ್ಯ ಮತ್ತು ಸಂಸ್ಕೃತಿಯ ಕೇಂದ್ರವಾಗಿ ಬೆಳೆಸಿದೆ.
ಜೈಪುರ ಸಾಹಿತ್ಯೋತ್ಸವವು ವಿಭಿನ್ನ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯ ಒಟ್ಟಿಗೆ ವೇದಿಕೆಯಾಗಿದೆ. ಲೇಖಕರು ತಮ್ಮ ಕಲೆಗೆ ಪ್ರೇರಣೆಯನ್ನು ಪಡೆಯಲು ಮತ್ತು ಮಾರ್ಗದರ್ಶನವನ್ನು ಪಡೆಯಲು ಇದೊಂದು ಉತ್ತಮವಾದ ವೇದಿಕೆ ಎಂದರೂ ತಪ್ಪಾಗಲಾರದು. ಸಾಂಸ್ಕೃತಿಕ ಮತ್ತು ಸಾಮಾಜಿಕ ವಿಷಯಗಳ ಬಗ್ಗೆ ಚರ್ಚೆಯನ್ನ ಈ ಸಾಹಿತ್ಯೋತ್ಸವವು ಉತ್ತೇಜಿಸುತ್ತದೆ. ಜೈಪುರ ಸಾಹಿತ್ಯೋತ್ಸವವು ಕೇವಲ ಸಾಹಿತ್ಯ ಹಬ್ಬವಷ್ಟೇ ಅಲ್ಲ, ಇದು ಚಿಂತನಶೀಲತೆ, ಸಂಸ್ಕೃತಿ ಮತ್ತು ಜಾಗತಿಕ ಬುದ್ಧಿಜೀವಿಗಳ ಪರಸ್ಪರ ವೇದಿಕೆಯಾಗಿದೆ. ಇದು ಜಾಗತಿಕ ಮಟ್ಟದಲ್ಲಿ ಬರವಣಿಗೆಯ ಪ್ರಾಮುಖ್ಯತೆಯನ್ನು ಬಿಂಬಿಸುತ್ತದೆ.